ನಮ್ಮ ಶಾಸಕರಾದ ಧೀರಜ್ ಮುನಿರಾಜು ಸರ್ ಅವರು ಹುಟ್ಟುಹಬ್ಬ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಾವು ಏನಾದರೂ ಒಂದು ಕಾರ್ಯಕ್ರಮ ಆಯೋಜಿಸ್ಕೊಬೇಕು ಅಂತ ನಾವು ಪ್ರತಿನಿತ್ಯ ಇಲ್ಲಿ ಅನ್ನದಾಸೋಹ ಬಂದು ಮಾಡ್ತಾಯಿದ್ವಿ. ಅವ್ರದ್ದು ಒಂದು ಇರಲಿ ಅಂದ್ಬಿಟ್ಟು ಪ್ರತಿ ವರ್ಷವೂ ನಾನು ಮಾಡಿಸ್ತಾ ಇದ್ದೆ. ಆದರೆ ನಾವೇ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ವಿ. ಈ ದಿನ ಎಲ್ಲ ನಮ್ಮ ಕಾರ್ಯಕರ್ತರುಗಳು, ಹಿರಿಯರು, ನಮ್ಮ ಅಕ್ಕ ತಂಗಿದಿರು, ಸದಸ್ಯರುಗಳು ಎಲ್ಲರೂ ಒಟ್ಟುಗೂಡಿಸಿ ಜೋರಾಗಿ ಮಾಡೋಣ ಅಂದ್ಬಿಟ್ಟು ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಈ ದಿನ ಅವ್ರಿಗೆ ಒಳ್ಳೆಯದಾಗಲಿ. ನಮ್ಮ ಶಾಸಕರು ನಮ್ಮ ಹೆಮ್ಮೆ, ಒಂದು ಗೌರವ ನಮಗೆ ಇದೆ. ಅದೇ ಥರ ಇಡೀ ತಾಲೂಕಿಗೆ ಅವರು ಇನ್ನೂ ಹೆಚ್ಚಿನಾಗಿ ಅಭಿವೃದ್ಧಿ ಮಾಡಲಿ, ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಎಲ್ಲರೂ ನಮ್ಮ ಮನೆ ಮಗ ಅಂತ ತಿಳ್ಕೊಂಡವ್ರೆ, ಅದನ್ನು ಅವ್ರು ಇರೋವರೆಗೂ ಅದನ್ನು ಉಳಿಸ್ಕೊಂಡು ಹೋಗಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಪ್ರಿಯ ಶಾಸಕರಾದಂತಹ ಶ್ರೀಯುತ ಧೀರಜ್ ಮುನಿರಾಜುರವರಿಗೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಜನ್ಮದಿನದ ಶುಭಾಶಯಗಳು. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಕಂಡಂತಹ ಒಬ್ಬ ವಿಶೇಷವಾದಂಥ ಜನಪ್ರಿಯ ಶಾಸಕರು ಅಂತಂದರೆ ಅದು ಧೀರಜ್ ಮುನಿರಾಜು ಅಂತ ಪ್ರತಿ ಮನೆ ಮನೆಗೂ ಗೊತ್ತಿದೆ. ಯಾಕೆ ಅಂತಂತಂದರೆ ನಾವಿವತ್ತು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಇವತ್ತು ಇಡೀ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರಿಗಿಂತಲೂ ಹೆಚ್ಚಾಗಿ ಇವತ್ತು ಕೆಲಸ ನಿರ್ವಹಿಸಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗೆ ದೇವರು ಭಗವಂತ ಆಯುಷು, ಆಶೀರ್ವಾದ ಮತ್ತು ಎಲ್ಲ ಅವರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಬೇಡ್ಕೊಳ್ತಾ, ಇವತ್ತು ಅವರ ಒಂದು ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಈ ಒಂದು ದರ್ಗಾ ಜೋಗಳ್ಳಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಹಿರಿಯರು ಎಲ್ಲ BJPಯ ಮುಖಂಡರುಗಳು ಸೇರಿ ಇವತ್ತು ಒಂದು ಅನ್ನದಾಸೋಹವನ್ನು ದರ್ಗಾ ಜೋಗಳ್ಳಿಯ ವಿಶೇಷವಾಗಿ ನಿರಂತರವಾಗಿ ಅನ್ನದಾಸೋಹ ಮಾಡಿರ್ತಕ್ಕಂಥ ಮಲ್ಲೇಶ್ರವರ ಈ ಒಂದು ಜಾಗದಲ್ಲಿ ವಿಶೇಷ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗೂ ವಿಶೇಷವಾಗಿ ಎಲ್ಲ ಬಡವರಿಗೆ ಇವತ್ತೊಂದು ಒಂದು ಸಣ್ಣದಾಗಿ ಒಂದು ಬಟ್ಟೆಯನ್ನು ಕೂಡ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಭಗವಂತ ನಾವೆಲ್ಲರೂ ಈಗಾಗಲೇ ಕೇಳಿಕೊಂಡಂತೆ ನಮ್ಮ ಶಾಸಕರಿಗೆ ಹೆಚ್ಚಿನ ಆಯುಷನ್ನು ಕೊಟ್ಟು ಆಮೇಲೆ ಉತ್ತಮವಾದ ಕೆಲಸ ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಬೇಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
Doddaballapura taluk MLA ಆದಂಥ ಧೀರಜ್ ಮುನಿರಾಜು ಅವರು ಹುಟ್ಟುಹಬ್ಬ ಶುಭಾಶಯಗಳು. ಮೊದಲನೇದಾಗಿ ಈ ದಿವಸ ದರ್ಗಾಜೋಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಆತ್ಮೀಯ ಸ್ನೇಹಿತರು ಎಲ್ಲರೂ ಸೇರಿ ಉಚಿತ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಈ ತಿಂಡಿ ವ್ಯವಸ್ಥೆ ಮುಗಿಸ್ಕೊಂಡು ಎಲ್ಲರೂ ಧೀರಜ್ ಮುನಿರಾಜ್ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ. ಆದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ MLA ಆದಂಥವ್ರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವರು ಆದಷ್ಟು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು, ಒಳ್ಳೆ ಎಜುಕೇಟೆಡು, ಒಳ್ಳೆ ತಿಳುವಳಿಕೆ ಐತೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಮ ಶಾಸಕರು ವಿಧಾನಸೌಧದಲ್ಲಿ ಒಳ್ಳೊಳ್ಳೆ ಪಾಯಿಂಟ್ ಹೇಳಿದಂಥ ವ್ಯಕ್ತಿ ವಿಧಾನಸೌಧದಲ್ಲಿ ಇನ್ಯಾರು ಇಲ್ಲ, ಅದು ಇಡೀ ಧೀರಜ್ ಮುನಿರಾಜ್ ಅವರೇ. ಅಷ್ಟು ಬ್ರಿಲಿಯಂಟಾಗಿ ಮಾತಾಡ್ತಾರೆ, ಅಷ್ಟು ಬ್ರಿಲಿಯಂಟಾಗಿ ಅನುದಾನ ತರ್ತಾರೆ, ಅಷ್ಟೇ ಬ್ರಿಲಿಯಂಟಾಗಿ ಕೆಲಸ ಮಾಡ್ತಾರೆ. ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ದೊಡ್ಡಬಳ್ಳಾಪುರ ತಾಲೂಕು ಉನ್ನತ ಅವರೇ ಹೇಳಿದ್ದಾರೆ ಮೊನ್ನೆ ವಿಧಾನಸೌಧದಲ್ಲೇ, ಇನ್ನು ದೊಡ್ಡಬಳ್ಳಾಪುರದಲ್ಲಿ 5 ವರ್ಷದಲ್ಲಿ ದೊಡ್ಡಬಳ್ಳಾಪುರ ಆಗಲ್ಲ, ದೊಡ್ಡಬಳ್ಳಾಪುರ ಸಿಂಗ್ಪುರ ದೊಡ್ಡಬಳ್ಳಾಪುರ ಆಗ್ತೈತೆ ಅಂತ ವಿಧಾನಸೌಧದಲ್ಲಿ ಅವ್ರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲರೂ ಸಹಕಾರ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿ ಎಲ್ರಿಗೂ ವಂದಿಸ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ.
26ನೇ ಸಾಲಿನಲ್ಲಿ ಧೀರಜ್ ಮುನಿರಾಜು ಶಾಸಕರಾದಂಥವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಇಂದಿನ ದಿನ ವಿದ್ಯಮಾನಗಳಲ್ಲಿ ಹಿರಿಯ ರಾಜಕಾರಣಿಗಳ ಮಕ್ಕಳಾಗಿರ್ಬೋದು, ಮುತ್ಸದಿಗಳ ಮಕ್ಕಳಾಗಿರ್ಬೋದು, ಎಲ್ಲ ಫಾರಿನ್ಗೆ ಹೋಗಿ ಶೋಕಿ ಮಾಡುವಂಥ ಪದ್ಧತಿಯನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಆದರೆ ನಮ್ಮ ಶಾಸಕರ ಹಾಗಲ್ಲ. ಇನ್ನು ಕಿರಿಯ ವಯಸ್ಸಿನಲ್ಲೇ ಜನಸೇವೆಯನ್ನು ಮಾಡಬೇಕಂತ ಹೇಳಿ ಒಂದು ಮನೋಭಾವನೆ ಇಟ್ಟುಕೊಂಡು ರಾಜಕೀಯ ಕಡೆಗೆ ಮುಖ ಮಾಡಿ ಕ್ಷೇತ್ರದಲ್ಲಿ ಎಲ್ಲರಿಗೂ ಸಿಗುವಂತಹ ವ್ಯಕ್ತಿ. ಯಾರು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಇಲ್ಲ, ಕ್ಷೇತ್ರದಲ್ಲಿ ಎಲ್ರಿಗೂ ಕೈಕೊಂಡು ಎಲ್ಲ ಕಾರ್ಯಕರ್ತರಿಗೆ ಸ್ಪಂದಿಸ್ಕೊತ, ಎಲ್ಲ ಜನರಿಗೆ ಸ್ಪಂದಿಸ್ಕೊತ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲೇ 3 ವರ್ಷದಿಂದ ಸುಮಾರು 75 ಲಕ್ಷ ಅಧಿಕ ಕಾಮಗಾರಿಗಳನ್ನು ಕೊಟ್ಟು ನಮಗೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ರಸ್ತೆ ಸಂಪರ್ಕಕ್ಕೆ ಹೈ ಮಾಸ್ಕ್ LED ಲೈಟ್ಗಳನ್ನು ತಂದು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರು ಇದೇ ರೀತಿ ಈ ಥರ ಪ್ರವೃತ್ತಿ ಎಷ್ಟೋ ರಾಜಕಾರಣಿಗಳಿಗೆ ಮಾರ್ಗದರ್ಶನವಾಗಬೇಕು. ಸಮಾಜ ಸೇವೆ ಮಾಡಲಿಕ್ಕೆ ಅವ್ರ ಮಕ್ಕಳನ್ನಾಗಲಿ ಇನ್ನೊಬ್ರನ್ನಾಗಲಿ ಬಿಡಬೇಕು. ಅವ್ರಿಗೆ ಫಾರಿನಲ್ಲಿ ಮೋಜು ಮಸ್ತಿ ಮಾಡಲಿಕ್ಕೆ ಕಳಿಸೋಂಥ ಎಷ್ಟೋ ಜನ ರಾಜಕಾರಣಿಗಳ ಮಧ್ಯ ನಮ್ಮ ಶಾಸಕರು ಫಾರಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬಂದು ನಮ್ಮ ಸೇವೆಗೋಸ್ಕರ ದೊಡ್ಡಬಳ್ಳಾಪುರ ತಾಲೂಕು ಬಂದಿರೋವಂಥದ್ದು ನಮ್ಮ ಹೆಮ್ಮೆ. ಅದೇ ರೀತಿ ಅವ್ರಿಗೆ ಇವತ್ತಿನ ಕೆಲವರು ಅವ್ರು ಮಾಡೋವಂಥ ಕೆಲಸವನ್ನು ಸಹಿಸಲಾರದೆ ಹೊಟ್ಟೆ ಕಿಚ್ಚಿಗೆ ಎಷ್ಟೋ ವಿರೋಧಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ಜನರು ಸಹ ಅದನ್ನು ಗಮನಿಸ್ತಾ ಇದ್ದಾರೆ. ದಯವಿಟ್ಟು ಅಭಿವೃದ್ಧಿ ಕಾರ್ಯಕ್ಕೆ ಯಾರೂ ತಡೆ ಹಾಕಬೇಡಿ, ಹಿರಿಯರು ಅವರಿಗೆ ಮಾರ್ಗದರ್ಶನ ಕೊಡಿ. ಆದರೆ ದಯವಿಟ್ಟು ಅವ್ರು ಮಾಡ್ತಾರಂಥ ಒಳ್ಳೆ ಕೆಲಸಕ್ಕೆ ಯಾರು ತಡೆಯನ್ನು ಮಾಡಬೇಡ್ರಿ ಅಂತ ಕೇಳ್ಕೊತ ದೊಡ್ಡಬಳ್ಳಾಪುರ ಜನತೆಯ ಪರವಾಗಿ, ಅದೇ ರೀತಿ ದರ್ಗಾಜೋಗಳಿ ಜನತೆಯ ಪರವಾಗಿ ಶಾಸಕರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಧನ್ಯವಾದ.
ಸ್ನೇಹಿತರೆ, ಎಲ್ಲರಿಗೂ ಇಂದಿನ ಅನ್ನದಾಸೋಹಕ್ಕೆ ಸಹಾಯ ನೀಡಿ ಇಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇರ್ತಕ್ಕಂಥ ದೊಡ್ಡಬಳ್ಳಾಪುರ ತಾಲೂಕಿನ ಸನ್ಮಾನ್ಯ ಶಾಸಕರಾದ, ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಂದು ಏನು ಬಡವರಿಗೆ ಅನ್ನದಾಸೋಹ ಮತ್ತು ಬಟ್ಟೆ ವಿತರಣೆ ಹಾಗೂ ಸಿಹಿ ವಿತರಣೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ದರ್ಗಾಜೋಗಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಶಶಿಕಲಾ ನಾಗರಾಜ್ರವರಿಗೂ ಹಾಗೂ ದರ್ಗಾಜೋಗಳ್ಳಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯ ಮಿತ್ರರಿಗೂ ಸಹ ಈ ಒಂದು ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ದೊಡ್ಡಬಳ್ಳಾಪುರ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಧೀರಜ್ ಮುನಿರಾಜು ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಕೊಟ್ಟು ಇನ್ನಷ್ಟು ಸಮಾಜಮುಖಿ ಸೇವೆ ಮಾಡುವಂಥ ಭಾಗ್ಯ ಕರುಣಿಸಿ ಅಂತ ಹೇಳ್ಬಿಟ್ಟು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ದರ್ಗಾಜೋಗಳ್ಳಿಯ ಎಲ್ಲ ಸನ್ಮಿತ್ರರಿಗೂ ಹಾಗೂ ಮುಖಂಡರುಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.